ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆಯ ಗಂಗಾಧರೇಶ್ವರ ಸ್ವಾಮಿಯ ಎಪ್ಪತ್ಮೂರನೇ ವರ್ಷದ ಬ್ರಹ್ಮ ರಥೋತ್ಸವವು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು ರಥೋತ್ಸವದಲ್ಲಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ವರ್ತು ಪ್ರಕಾಶ್ ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಮಾಜಿ ಶಾಸಕ ಎಂ ರಾಜಣ್ಣ ಭಾಗವಹಿಸಿ ದೇವರ ದರ್ಶನ ಪಡೆದು ಕ್ಷೇತ್ರದ ಒಳಿತಿಗಾಗಿ ಪ್ರಾರ್ಥಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕ್ಕಲ್ ಆನಂದಗೌಡ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ಗಂಗಾಧರೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವವು ನಡೆಯುತ್ತಿದ್ದು ದೇವರ ಕೃಪಾಶೀರ್ವಾದದಿಂದ ಸಕಾಲದಲ್ಲಿ ಉತ್ತಮ ಮಳೆ ಬೆಳೆಯಾಗಿ ರೈತರ ಮೊಗದಲ್ಲಿ ಸಂತಸ ತುಂಬಲಿ ಎಂದು ತಿಳಿಸಿದರು ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಈ ಗ್ರಾಮದ ಮುಖಂಡರು ಹಾಗೂ ಸುತ್ತಮುತ್ತಲಿನ ಹಳ್ಳಿ ಭಾಗದಲ್ಲಿರ್ತಕ್ಕಂಥವರು ಎಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಹ ಪ್ರತೀತಿಯಂತೆ ಎಪ್ಪತ್ತೊಂಬರು ವರ್ಷಗಳಿಂದ ಸತತವಾಗಿ ರಥೋತ್ಸವವನ್ನು ಮಾಡ್ಕೊಂಡು ಬಂದಿರ್ತಾರೆ ತುಂಬ ಸಂತೋಷ ಆಗ್ತದೆ ನಾವು ಸಹ ಪ್ರತಿ ವರ್ಷ ಇದರಲ್ಲಿ ಭಾಗವಹಿಸೋದ್ರ ಮುಖಾಂತರ ಆ ದೇವರ ಕೃಪೆಗೆ ಪಾತ್ರರಾಗ್ತಾಯಿದ್ದೀವಿ ಅದೇ ನಿಟ್ಟಿನಲ್ಲಿ ಈ ಭಾಗದಲ್ಲಿರ್ತಕ್ಕಂತಹ ಎಲ್ಲ ಮುಖಂಡರ ಒಂದು ಕ್ರಮದಿಂದ ಹಾಗೂ ಆಯೋಜಿತರ ಒಂದು ಕ್ರಮದಿಂದ ವರ್ಷದಿಂದ ವರ್ಷಕ್ಕೆ ಈ ಬ್ರಹ್ಮರಥೋತ್ಸವದ ಒಂದು ವೈಭವ ಕಳೆಯನ್ನೇ ಹೆಚ್ಚಿಸೋದ್ರ ಮುಖಾಂತರ ಈ ಭಾಗದಲ್ಲಿ ಅತಿ ವಿಜೃಂಭಣೆಯಿಂದ ರಥೋತ್ಸವವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿಯೇ ದೇವರಲ್ಲಿ ಗಂಗಾಧರೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ ಪ್ರತೀತಿಯಂತೆ ಸಕಾಲಕ್ಕೆ ಮಳೆ ಬರೋದ್ರ ಮುಖಾಂತರ ನಮ್ಮ ರೈತ ಬಾಂಧವರಲ್ಲಿ ಬೆಳೀತಕ್ಕಂಥ ಬೆಳೆಗೆ ಒಳ್ಳೆ ಮಳೆ ಬೆಳೆ ಆಗೋದ್ರ ಮುಖಾಂತರ ಅವರಿಗೆ ಬೆಳೆದಿರತಕ್ಕಂಥ ಬೆಳೆಗೆ ಒಳ್ಳೆ ಬೆಲೆ ಬರಲಿ ಮುಂದಿನ ದಿನಗಳಲ್ಲಿ ಅವರ ಮುಖದಲ್ಲಿ ಮಂದಹಾಸ ಆಗಲಿ ಹಾಗೂ ವಿಶೇಷವಾಗಿ ಈ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲಾ ನಾಗರಿಕರಿಗೂ ಹಾಗೂ ಶಿಕ್ಷಣಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲಾ ನಾಗರಿಕರಿಗೂ ಆ ಗಂಗಾಧರೇಶ್ವರ ಒಳ್ಳೇದು ಮಾಡಲಿ ಅಂತ ಹೇಳಿ ಮುಖಾಂತರ ಮಾಜಿ ಶಾಸಕ ಎಂ ರಾಜಣ್ಣ ಮಾತನಾಡಿ ಗಂಗಾಧರೇಶ್ವರ ಸ್ವಾಮಿಯ ಆಶೀರ್ವಾದವು ಈ ಕ್ಷೇತ್ರದ ಸಮಸ್ತ ಜನತೆಗೆ ದೊರೆತು ಕ್ಷೇತ್ರವು ಅಭಿವೃದ್ಧಿ ಹೊಂದಲಿ ಎಂದು ತಿಳಿಸಿದರು ಇವತ್ತು ನಮ್ಮ ಶಿಲ್ಘಟ್ಟ ತಾಲೂಕಿನ ಜಂಗಕೋಟೆಯಲ್ಲಿ ಅತ್ಯಂತ ವೈಭವದಿಂದ ಗಂಗಾಧರೇಶ್ವರ ನಮ್ಮ ರಥೋತ್ಸವ ಅತ್ಯಂತ ಸ್ಥಳೀಯ ಸಂಭ್ರಮದಿಂದ ಈ ಪ್ರಾಂತ್ಯದ ಎಲ್ಲ ಮುಖಂಡರು ಎಲ್ಲ ಸಾರ್ವಜನಿಕರು ಎಲ್ಲ ಭಕ್ತಾದಿಗಳು ಕೂಡ ಈ ತಾನೇ ರಥವನ್ನು ಚಾಲನೆ ಕುರಿತು ಸಂಭ್ರಮಿಸಿದ್ದಾರೆ ಆ ಗಂಗಾಧೇಶ್ವರನ ಆಶೀರ್ವಾದ ಈ ಕ್ಷೇತ್ರದ ಸಮಸ್ತ ಜನರಿಗಿರಲಿ ಎಲ್ಲರಿಗೂ ಆರೋಗ್ಯ ಶಕ್ತಿ ಪ್ರೀತಿ ವಿಶ್ವಾಸ ಮಳೆ ಬೆಳೆಯಲಿ ಕೊಡಲಿ ಅಂತೇಳಿ ಆ ಗಂಗಾಧೇಶ ಸ್ವಾಮಿನ ಪ್ರಾರ್ಥನೆ ಮಾಡ್ತಾ ಇವತ್ತೇನು ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಸುಮಾರು ಎಪ್ಪತ್ತು ಮೂರು ವರ್ಷಗಳಿಂದ ಸತತವಾಗಿ ಗ್ರಾಮದ ಎಲ್ಲ ಪ್ರಮುಖರು ಆ ಒಂದು ಸಂಘದ ಪ ಎಲ್ಲ ಪದಾಧಿಕಾರಿಗಳು ಎಲ್ಲರ ಪ್ರೀತಿ ವಿಶ್ವಾಸ ಪಡೆದು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲರನ್ನು ಕೂಡ ಆಹ್ವಾನ ಮಾಡಿ ಈ ಒಂದು ವಿಜೃಂಭಣೆಯಿಂದ ಈ ಬ್ರಹ್ಮರಥೋತ್ಸವವನ್ನು ಮಾಡ್ತಾ ಇದ್ದಾರೆ ಮುಂದೆ ಕೂಡ ಇನ್ನೂ ಕೂಡ ಹಿಂದೆ ರೈತರ ಸಂದರ್ಭದಲ್ಲಿ ಆನೆಗಳನ್ನು ಕೂಡ ತರಿಸಿ ಅತ್ಯಂತ ವಿಜೃಂಭಣೆಯನ್ನು ಮಾಡ್ತಾ ಇದ್ರು ಹಲವಾರು ಕಾರಣಗಳಿಂದ ಇವತ್ತು ಏನು ಈ ಕಾನೂನು ಕಷ್ಟ ಚೌಕ ಇವತ್ತು ಬ್ರಹ್ಮ ರಥೋತ್ಸವ ಅತ್ಯಂತ ಉತ್ತಮವಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿಕ ಎಲ್ಲ ಈ ಮುಖಂಡರೇನಿದರೆ ಅವರಿಗೆಲ್ಲ ಕೂಡ ನಾನು ಧನ್ಯವಾದ ಹೇಳ್ತೀನಿ ಮತ್ತು ಆ ಭಗವಂತನ ಆಶೀರ್ವಾದ ಈ ಕ್ಷೇತ್ರ ಇರಲಿ ಅಂತ ಹೇಳಿ ಭಗವಂತ ಪ್ರಾರ್ಥನೆ ರಥೋತ್ಸವ ಪ್ರಯುಕ್ತ ಸಾಮೂಹಿಕ ಅನ್ನದಾನ ಹಾಗೂ ಅನೇಕ ಕಡೆ ಮಜ್ಜಿಗೆ ಪಾನಕ ಹೆಸರು ಬೇಳೆಯನ್ನು ವಿತರಣೆ ಮಾಡಿದ್ರು ವಿಶೇಷವಾಗಿ ಮುಸ್ಲಿಂ ಬಾಂಧವರು ರಥೋತ್ಸವಕ್ಕೆ ಬಂದಂತಹ ಭಕ್ತಾದಿಗಳಿಗೆ ನೀರಿನ ಪ್ಯಾಕೆಟ್ಗಳನ್ನು ವಿತರಣೆ ಮಾಡಿದರು ಈ ಸಂದರ್ಭದಲ್ಲಿ ದೇವಾಲಯ ಕಮಿಟಿ ಅಧ್ಯಕ್ಷ ಮಂಜುನಾಥ್ ಮುಖಂಡರಾದ ಜೆಎನ್ಎಂ ಮೂರ್ತಿ ಅಜಿತ್ ಕುಮಾರ್ ನಗರಸಭಾ ಸದಸ್ಯ ನಾರಾಯಣಸ್ವಾಮಿ ಬಳುವನಹಳ್ಳಿ ಶ್ರೀಧರ್ ರಾಜಣ್ಣ ಸುಬ್ರಹ್ಮಣಿ ಬಾಲಕೃಷ್ಣ ಪುರುಷೋತ್ತಮ್ ನರಸಿಂಹಮೂರ್ತಿ ಗಣೇಶ್ ಚಿಕ್ಕನಾರಾಯಣಸ್ವಾಮಿ ಸೇರಿದಂತೆ ಇನ್ನೂ ಅನೇಕ ಮುಖಂಡರುಗಳು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವರ ದರ್ಶನ ಪಡೆದರು ವರ್ದಿ ಮಲ್ಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ